ಇಲ್ಲಿ ತಿರುಗುವ ಕಲ್ಲು ನುಡಿಯುತ್ತೆ ನಿಮ್ಮ ಭವಿಷ್ಯ. ಎಡಕ್ಕೆ ತಿರುಗಿದರೆ ಕಲ್ಲು ಕುಲಾಯಿಸುವುದು ನಿಮ್ಮ ಅದೃಷ್ಟ.
ತಾನಾಗೆ ತಿರುಗ್ತು. ನಮ್ಗೆ ನಾವೇನು ಇದ್ ಮಾಡ್ಲಿಲ್ಲ, ಕುಂತಿದ ತಕ್ಷಣ ಒಂದ್ ಸೆಕೆಂಡ್ಗೆನೆ ಅದೇ ತಿರ್ಗಕ್ ಶುರುವಾಯ್ತು.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಅಮ್ಮ, ಒಂದು ಪ್ರಶ್ನೆ ಅಮ್ಮ, ಹಣಕಾಸಿನ ಸಮಸ್ಯೆ ಆಗುತ್ತಂದ್ರೆ ವೇಗವಾಗಿ ಆಗುತ್ತಂದ್ರೆ ಎಡಗಡೆ ಕೊಡಮ್ಮ, ಸ್ವಲ್ಪ ಲೇಟ್ ಆಗುತ್ತಂದ್ರೆ ಬಲಗಡೆ ಕೊಡಮ್ಮ.
ಅದ್ ತಾನಾಗೆ ತಿರುಗ್ತು. ನಮ್ಗೆ ನಾವೇನು ಇದ್ ಮಾಡ್ಲಿಲ್ಲ, ಕುಂತಿದ ತಕ್ಷಣ ಒಂದ್ ಸೆಕೆಂಡ್ಗೆನೆ ಅದೇ ತಿರ್ಗಕ್ ಶುರುವಾಯ್ತು. ಆಮೇಲೆ ಅವ್ರು ಎಡಗಡೆ ತಿರುಗಿದ ತಕ್ಷಣ ತುಂಬಾ ಒಳ್ಳೇದಾಗುತ್ತೆ ಅಂತಂದ್ರು. ಅದು ಕೇಳಿ ಅದು ನಂದು ಲೆಫ್ಟ್ ಸೈಡ್ ಬೇರೆ ತಿರುಗ್ತಲ್ಲ, ತುಂಬಾನೇ ಖುಷಿ ಆಯ್ತು.
ಇನ್ನು ತುಂಬ ಮನುಷ್ಯನಲ್ಲಿ ಏನೇನು ಕಷ್ಟ ಐತೆ ಎಲ್ಲ ಕಡೆ ಹೋಗಿ ಸುತ್ತಾಡಿ ನಮ್ಮ ಕೈ ಆಗ್ತಾ ಇಲ್ಲ ಅನ್ನೋಂಥವ್ರು ಬಂದು ಒಂದು ಮೂರು ಕಿತ ಮಾಡಿಬಿಟ್ಟು ಒಂದು ಪೂರ್ಣಾಹುತಿ ಅನ್ನೋದು ಮೂರನೇ ಕಿತ ಮಾಡ್ಯವ್ರು ಅಂದರೆ ಟೂ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಕೆಲಸ ಆಗುತ್ತೆ ಸರ್.
ಅವರು ಕಾರ್ ತಗೊಂಡು ಟ್ರಾವೆಲ್ಸ್ ಮಾಡಬೇಕು ಅಂದ್ಕೊಂಡಿದಾರಂತಮ್ಮ. ವೇಗವಾಗಿ ಆಗುತ್ತೆ ಅನ್ನಂಗಿದ್ರೆ ಎಡಗಡೆ ಕೊಡಮ್ಮ, ಇಲ್ಲ ಸ್ವಲ್ಪ ಸ್ಲೋ ಆಗುತ್ತೆ ಅಂದ್ರೆ ಬಲಗಡೆ ಕೊಡಮ್ಮ, ಇಲ್ಲ ಅದಾಗೋಲ್ಲ ಅನ್ನಂಗಿದ್ರೆ ಸ್ಟಾಪ್ ಮಾಡಮ್ಮ.
ನನ್ನ ಹೆಸರು ಗಣೇಶ್ ಅಂತ. ನಾನು ಬ್ಯಾಂಗ್ಳೂರಲ್ಲೇ ಕೆಲಸ ಮಾಡ್ತಿರೋದು. ಅಟ್ ಪ್ರೆಸೆಂಟ್ ನಾನು ಕೆಲಸ ಬಿಟ್ಟಿದ್ದೆ. ಇವಾಗ ಕೆಲಸ ಬಿಟ್ಟು ಬೇರೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಆವಾಗ ಈ ಥರ ಯೂಟ್ಯೂಬಲ್ಲಿ ನೋಡಿಕೊಂಡು ಒಂದು ಅಮ್ಮನ್ನ ಈ ಥರ ಬಂದು ನೋಡಿಕೊಂಡು ಒಂಬತ್ತು ವಾರ ಬಂದು ದರ್ಶನ ಮಾಡಿಕೊಂಡು ಹೋದರೆ ಒಳ್ಳೇದಾಗುತ್ತೆ ಅಂತಂದು ಹೇಳ್ತಾಯಿದ್ರು. ಅದು ಒಂದೊಂದು ಮೆಟ್ಲೇ ಸ್ಟಾರ್ಟ್ ಆಗ್ತಾಯಿದೆ.
ಏನು ಅನ್ಸುತ್ತೆ ಸರ್ ಇಲ್ಲಿ ಬಂದ್ಮೇಲೆ ನಿಮಗೆ?
ನನಗೆ ಇಲ್ಲಿ ಬಂದಮೇಲೆ ನಾನು ಇದು ಎರಡನೇ ವಾರ ಬರ್ತಾ ಇರೋದು. ನನಗೆ ಒಳ್ಳೇದೇ ಪಾಸಿಟಿವ್ ವೈಬ್ ಇದೆ ಇಲ್ಲೇನು. ಸೊ ಅದಕ್ಕೋಸ್ಕರ ನನಗೆ.
ಶ್ರೀ ಶಕ್ತಿ ಜ್ಞಾನದೇವಿ ನಮಃ. ಈ ಒಂದು ವಿಶೇಷತೆ ಯಾವ ಥರ ಇದೆ ಅಂದರೆ, ಈ ಒಂದು ಕ್ಷೇತ್ರದಲ್ಲಿ ಶ್ರೀ ಶಕ್ತಿ ಜ್ಞಾನದೇವಿ ಕ್ಷೇತ್ರದಲ್ಲಿ ಈ ಒಂದು ಕಲ್ಲು ಅಮ್ಮನೊಂದು ಸ್ವರೂಪವಾಗಿ ತಿರುಗೋ ಕಲ್ಲು ಅನ್ನೋದಿದೆ. ಈ ತಿರುಗೋ ಕಲ್ಲು ಮೇಲೆ ಒಂದ್ ಕಿತ ಕೂತ್ಕೊಂತ ಇದ್ದಂಗೆ ನಿಮ್ಮ ಮನಸ್ಸಲ್ಲಿ ಏನೊಂದು ಪ್ರಶ್ನೆ ಇರುತ್ತೋ ಆ ಪ್ರಶ್ನೆಗೆ ಅಕಸ್ಮಾತ್ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅನ್ನಂಗಿತ್ತಂದ್ರೆ ಎಡಗಡೆ ರಪ್ಪ ಅಂತ ತಿರುಗಿಸುತ್ತೆ. ಅಂದ್ರೆ ಒಂಬತ್ತು ವಾರ ನೀವು ವ್ರತ ಮಾಡೋದ್ರೊಳಗಡೆ ಅಮ್ಮ ಅದು ಫಲ ಅನ್ನೋದು ಕೊಡ್ತಾರೆ. ಅಕಸ್ಮಾತ್ ನಮ್ಮ ಬಲಗಡೆ ತಿರುಗ್ತದೆ, ಸ್ವಲ್ಪ ಲೇಟ್ ಆಗಿರುತ್ತೆ ಕೆಲಸ. ಒಂಬತ್ತು ವಾರ ನೀವು ಒಂದು ಈ ಕ್ಷೇತ್ರದಲ್ಲಿ ಒಂದು ಮುಡುಪು ಕಟ್ಟೋಷ್ಟಕ್ಕೆ ನಿಮ್ಮ ಕೆಲಸ ಅನ್ನೋದಾಗಿರುತ್ತೆ. ಟೂ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಅನ್ನೋದು ಆಗುತ್ತೆ ಈ ಕ್ಷೇತ್ರದಲ್ಲಿ. ಈ ಕ್ಷೇತ್ರದಲ್ಲಿ ಇರೋಂಥ ವಿಶೇಷತೆ ಯಾವ ಕ್ಷೇತ್ರದಲ್ಲೂ ಇಲ್ಲ. ಯಾಕಂದ್ರೆ ಇದು ಶ್ರೀಶಕ್ತಿ ಜ್ಞಾನದೇವಿ ಒಂದು ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟ ಪಟ್ಟಿರೋ ತರ ಈ ಒಂದು ಕ್ಷೇತ್ರದಲ್ಲಿ ನಡೆಯಂತ ಒಂದು ವಿಶೇಷ ಅಮ್ಮನವರೊಂದು ಪೂಜೆ ಪುನಸ್ಕಾರಗಳಾಗಬಹುದು, ಪ್ರತಿಯೊಂದು ಏನೇ ಆಗಬಹುದು, ಒಂದು ಹೆಣ್ಮಕ್ಳು ಇಚ್ಛೆ ಪಟ್ಟಂತೆ ಇದು ಇಲ್ಲಿ ನಡೆಯ ನಡೀತಾ ಇರುವಂತ ಒಂದು ಕ್ಷೇತ್ರ ಇದು ಶ್ರೀ ಶಕ್ತಿ ಜ್ಞಾನದೇವಿ ಕ್ಷೇತ್ರ.
ತರ ಸಮಸ್ಯೆ ಇದ್ರೆ ಅಲ್ಲಿ ಕಲ್ಮೇಲೆ ತಿರುಗೋ ಕಲ್ಮೇಲೆ ಕೂತ್ಕೊಳ್ತಾರೆ
ಸರ್? ಗಂಡ ಹೆಂಡತಿ ಸಮಸ್ಯೆ ಆಗಬಹುದು, ಅಥವಾ ಏನಾದ್ರೂ ಇವಾಗ ವಾಹನ ತಗೊಬೇಕು, ಅಥವಾ ಅಕಸ್ಮಾತ್ ಒಂದು ಮನೆ ಕಟ್ಟಬೇಕು, ಅಥವಾ ಸೈಟ್ ಏನಾದ್ರು ಸೇಲ್ ಮಾಡ್ಬೇಕು, ಅಥವಾ ಏನಾದ್ರು ಗಂಡ ಹೆಂಡತಿ ಸಮಸ್ಯೆ ಐತೆ ಅನ್ನಂಗೆ ಸರ್, ಎಲ್ಲ ನಮ್ಮ ಮನುಷ್ಯನಲ್ಲಿ ಏನೊಂದು ಪ್ರಶ್ನೆ ಇದೆಯೋ ಎಲ್ಲ ಪ್ರಶ್ನೆಗಳಿಗೂ ಅಲ್ಲಿ ಕೂತ್ಕೊಂಡು ನೀವು ಆನ್ಸರ್ ತಗೊಬೋದು ಸರ್. ವೇಗವಾಗಿ ಆಗುತ್ತೆ ಅಂದ್ರೆ ಎಡಗಡೆ ಕೊಡುತ್ತೆ, ಸ್ವಲ್ಪ ಲೇಟ್ ಆಗುತ್ತೆ ಅಂದ್ರೆ ಬಲಗಡೆ ಕೊಡುತ್ತೆ.
ನನ್ನ ಫ್ರೆಂಡ್ ವಿಜಯ ಅಂತ ಅವತ್ತಿಂದ ಹೇಳ್ತಾನೆ ಇದ್ಲು, ತುಂಬಾ ಪವರ್ಫುಲ್ ಕಣೆ, ಆ ದೇವಸ್ಥಾನಕ್ಕೆ ಹೋಗೋಣ ಹೋಗೋಣ ಅಂತ. ನನಗೂ ಆಗ್ತಾನೆ ಇಲ್ಲ, ಶುಕ್ರವಾರ ಹೋಗೋಣ ಅಂದ್ರೆ ಬರಕ್ಕೆ ಆಗ್ಲಿಲ್ಲ. ಇವತ್ತು ಬೆಳಗ್ಗೆ ಸಡನ್ ಆಗಿ ಹೇಳಿದ್ಲು, ಸರಿ ಆಯ್ತು ಇಲ್ಲಿ ಅಮ್ಮನ್ ನಂಬ್ಕೊಂಡು ಬಂದಿದೀವಿ, ಇಲ್ಲಿ ತುಂಬಾ ಪವಾಡ ನಡೆಯುತ್ತೆ ಅಂತ. ಮತ್ತೆ ಕಲ್ ಮೇಲೆ ನಾವು ಕುತ್ಕೊಂಡ್ವಿ, ಒಂಥರ ನಮ್ಗೆ ಒಳ್ಳೇದಾಗುತ್ತೆ ನಮ್ಮ ಭರವಸೆ, ಮತ್ತೆ ಅಮ್ಮನ ಮೇಲೆ ನಂಬಿಕೆಯಿಂದ ನನ್ನ ಮಗಳಿಗೆ ಮದ್ವೆ ಆಗ್ಬೇಕು ಬೇಗನೆ ಅಂತ ನಾವು ಬಂದಿದೀವಿ.
ಕೇಳ್ಕೊಂಡ್ ಬಂದ್ವಿ. ಬಟ್ ಅದೇ ನಮ್ಗೆ ತುಂಬಾ ಖುಷಿ ಅನ್ನಿಸ್ತು ದರ್ಶನ ಮಾಡಿ. ಆಮೇಲೆ ಕಲ್ ಮೇಲೂ ಕುಂತ ಮೇಲೂ ಎಷ್ಟ್ ಚೆನ್ನಾಗಿ ಲೆಫ್ಟ್ ಸೈಡ್ ತಿರುಗಿದ್ರೆ ಬೇಗ ಆಗುತ್ತೆ ಅಂತಾನೂ ಹೇಳಿದ್ರು ಅದ್ರಲ್ಲಿ ಅವರು ಅರ್ಚಕರು. ಸೊ ಹಂಗ ಹೇಳಿದ್ಮೇಲೆ ಅಲ್ಲಿ ನಮಸ್ಕಾರ ಮಾಡಿ ಕೂತ್ಕೊಂಡ್ವಿ. ಲೆಫ್ಟ್ ಸೈಡೇನೆ ಎಡಗಡೆನೆ ಎರಡ್ ರೌಂಡ್ ತಿರುಗ್ತು ನನ್ಗೆ. ನನ್ಗೆ ಒಂದು ತಾನಾಗೆ ತಿರುಗ್ತು.
ತಾನಾಗೆ ತಿರುಗುತ್ತಾ?
ನಮ್ಗೆ ನಾವೇನು ಇದ್ ಮಾಡ್ಲಿಲ್ಲ, ಕುಂತಿದ ತಕ್ಷಣ ಒಂದ್ ಸೆಕೆಂಡ್ಗೆನೆ ಅದೇ ತಿರ್ಗಕ್ ಶುರುವಾಯ್ತು. ಆಮೇಲೆ ಅವ್ರು ಎಡಗಡೆ ತಿರುಗಿದ ತಕ್ಷಣ ತುಂಬಾ ಒಳ್ಳೇದಾಗುತ್ತೆ ಅಂತಂದ್ರು. ಅದು ಕೇಳಿ ಅದು ನಂದು ಲೆಫ್ಟ್ ಸೈಡ್ ಬೇರೆ ತಿರುಗ್ತಲ್ಲ, ತುಂಬಾನೇ ಖುಷಿ ಆಯ್ತು. ಏನೋ ಒಂದು ನಂಬಿಕೆ ಆಗುತ್ತೆ ಅಂತ ಅನ್ಕೊಂಡು ತುಂಬಾ ಖುಷಿಯಿಂದ ವಾಪಸ್ ಹೋಗ್ತಾ ಇದೀವಿ.
ನಮಸ್ಕಾರ ಸರ್.
ನಮಸ್ಕಾರ
ಸರ್. ಇವಾಗ ಕಲ್ಮೇಲೆ ಕುತ್ಕೊಂಡು ನೀವು ಪ್ರಶ್ನೆ ಕೇಳಿದ್ರಿ, ನಿಮ್ಗೆ ಏನು ಅನಿಸ್ತು? ಕಲ್ಮೇಲೆ ಕುತ್ಕೊಂಡ್ಮೇಲೆ ಏನು ಅನಿಸ್ತು ಫೀಲ್ ಸ್ವಲ್ಪ ಹೇಳಿ ಸರ್.
ಕಲ್ ಮೇಲೆ ಕುತ್ಕೊಂಡ್ಬೇಕ ನಾನು ಮನೆ ಕೆಲಸ ಅನ್ಗ ಆತದ ಅಂತ ಕುತ್ಕೊಂಡೆ ಅದ್ರ ಮೇಲೆ, ಅದು ಅದಸ್ಕತೆ ತಿರುಗಿಸ್ತು.
ಮನೆ ಕೆಲಸ ಯಾವ ಥರ ಸರ್?
ಮನೆ ಮೋಲ್ಡ್ ಹಾಕ ಮೋಲ್ಡ್ ಕೆಲಸ ಕೈ ಇಕ್ಕಿದ್ದೀರಿ, ಇವಾಗ ಕೆಲಸ ಮಾಡ್ತಾರ.
ಓಕೆ.
ಅಮೌಂಟು ಇವಾಗೆಲ್ಲ ಎಲ್ಲ ಅಮೌಂಟು ಜಾಸ್ತಿ ಕೊಟ್ಬಿಟ್ಟಿದ್ದೀನಿ, ಅದಕ್ಕಾಗಿ ಆತದ ಇಲ್ಲ ಮಾಡಿಕೊಡ್ತಾರ ಅಂತ.
ಅದೇ ನೀವು ಕಲ್ಮೇಲೆ ಕುತ್ಕೊಂಡು ನೀವೇ ತಿರುಗಿದ್ರ ಇಲ್ಲ ಅದೇ?
ಇಲ್ಲ, ಅದೇ ತಿರುಗಿತ್ತು.
ಓಕೆ.
ಇಲ್ಲ, ನಿಜವಾಗ್ಲೂ ಅದೇ ತಿರುಗಿತ್ತು, ಅದೇ ತಾನಾಗೆ ತಿರುಗಿತ್ತು.
ಓಕೆ. ಮತ್ತೆ ಇನ್ನೊಂದ್ಸರಿ ಕೇಳಿದ್ರಿ ಏನೋ ಟ್ರ್ಯಾಕ್ಟರ್ ಏನೋ ಕೇಳಿದ್ರೆ
ಟ್ರ್ಯಾಕ್ಟರ್ ಬಾಡಿಗೆ ಗಾಡಿಗಳು ಜಾಸ್ತಿ ನೀನು ಜಾಸ್ತಿನಾಗೆ ತಗೊಂಬಂದು ನಿಲ್ಲಿಸಿ ಅದು ಕೇಳಿದೆ. ಗಾಡಿಗಳದ್ದು ಒಂದು ಮನೆ ತಾಗ ಎರಡು ಗಾಡಿಗಳು ಮನೆ ತಾಗ ನಿಂತವೆ, ಬಾಡಿಗಳಿಲ್ಲ ಏನಿಲ್ಲ. ನೋಡೋಣ, ಆ ಅಮ್ಮ ತಾಯಿ ಕಾಪಾಡ್ತಾಳಂತಾರೆ.
ಓಕೆ. ಅವಾಗ ಕುತ್ಕೊಂಡಾಗ್ಲೂ ಓಕೆ.
ಅದೇ ತಿರುಗಿತಿ.
ನೀವೇನು
ನಾವೇನು ಕೈ ಏನು ಮಾಡಿಲ್ಲ, ಸುಮ್ಮನೆ ಸ್ವಲ್ಪ ಬೆಳ್ಳಿಗಳು ಇಟ್ಕೊಂಡಿದ್ದೆ ಅಷ್ಟೇ ನಾನು. ಇವಾಗ ನೋಡೋದಕ್ಕೆ ಅದೇ ಕತೆ ತಿರುಗಿ.
ಓಕೆ. ಏನು ಏನು ಅನ್ಸುತ್ತೆ ಸರ್ ಇಲ್ಲಿ ಬಂದ್ಮೇಲೆ ಈ ಕ್ಷೇತ್ರದ ಬಗ್ಗೆ ಏನು ಅನ್ಸುತ್ತೆ ನಿಮಗೆ?
ನಾನು ಮೂರು ವಾರದಿಂದ ಬರ್ತಾಯಿದ್ದೀನಿ. ಮೂರು ವಾರದಿಂದ ಬರೋಕೆ ನಾನು ಸಿಕ್ಕಾಪಟ್ಟೆ ಕುಡಿತಿದ್ದೆ. ನಾನು ದುಡ್ದಿತ್ತು ಏನಿಲ್ಲ ಅಂದರೆ ದಿನಕ್ಕೆ ಒಂದು ಐನೂರು ರೂಪಾಯಿ ಖರ್ಚು ಎಣ್ಣೆಗೆ ಕುಡ್ದಾಕ್ಬಿಟ್ಟೇನಿ. ದಿನ ಐನೂರು ರೂಪಾಯಿ ಎಣ್ಣೆನೇ ಖರ್ಚು ಮಾಡೇನಿ. ಇಲ್ಲಿಗೆ ಬಂದಾಗಿಂದ ಅಷ್ಟು ಮನ್ಸ್ಗೂ ನೆಮ್ಮದಿ ಅದೇ. ಮನೆ ಕಡೆ ಮನೆ ಕೆಲಸ ಮಾಡಿಸ್ತಾಯಿದ್ದೀನಿ.
ಟ್ಯಾಕ್ಟ್ರಿ ಐತೆ, ಕಾರ್ಗಳವೆ. ಏನು ಇಲ್ಲ, ಕುಡಿಬೇಕು ಅನಿಸ್ತಾ ಇಲ್ಲ ಇವಾಗ.
ಕುಡಿಬೇಕು ಅನ್ಸ್ತಲ್ಲ? ನಿಮ್ಮ ಮುಂದೆ ತಂದೆ ಕೂದ್ರು ಕುಡಿಯಲ್ಲ ನೀವು?
ಕುಡಿ ಇವಾಗ ಸ್ಮೆಲ್ ಕಂಡಿದ್ರೆ, ಇವಾಗ ಬೇರೆ ಪಕ್ಕದಾಗ ಸ್ಮೆಲ್ ಕಂಡ್ರೆ ಹೊಟ್ಟೆಗಿಂದ ಅಲ್ಲಿ ತಿರ್ಸ್ಕೊಂಬತ್ತದ. ಸ್ಮೆಲ್ಗೆ ಅದೇ ಇಲ್ಲ, ತಲೆನೋವು ಬರ್ತದೆ.
ಓಕೆ.
ಪಕ್ಕದಾಗ ಯಾರನ್ನ ಸ್ಮೆಲ್ ಕುಡಿದೆ ಅಲ್ಲಿ ಏನೋ ಅಂಗಡಿಗೆ ಏನಾನ ಹೋದ್ರೆ ಅಂದರೆ ಹೊಟ್ಟೆಗಿಂದ ಅಲ್ಲಿ ತಿರ್ಸ್ಕೊಂಬತ್ತದ, ಒಂಥರ ವಾಮಿಟ್ ಆದಂಗೆ ಅದು. ಅದೇನು ಅದಿಲ್ಲ ಸರ್. ಮೂರು ವಾರ ಮೂರು ವಾರದಿಂದ ಬರ್ತಾಯಿದ್ದೀನಿ.
ತುಂಬಾ ಇದು ಇದ್ರ ಮೇಲೆ ತುಂಬಾ ಡೌಟ್ ಇದೆ ಈ ತಿರುಗೋ ಕಲ್ ಮೇಲೆ. ಯಾರು ಮೋಟ್ರ್ ಗೀಟ್ರ್ ಇಕ್ಕಿದ್ದೀರಾ? ಯಾಕಂದ್ರೆ ಕುತ್ಕೊಂಡ ತಕ್ಷಣ ಹಂಗೆ ತಿರುಗ್ಬಿಡ್ತಲ್ಲ, ಹೆಂಗಿದು?
ಸರ್, ಅದು ಒಂದು ನಂಬಿಕೆ ಇರುತ್ತಲ್ವಾ ಸರ್, ಆ ನಂಬಿಕೆ ಮೇಲೆ ನೋಡಿ ಬನ್ನಿ ಸರ್.
ಹಾಂ.
ಇವಾಗ ಈ ಕಲ್ ಮೇಲೆ ಯಾವ ಮೋಟರ್ ಸರ್ ಇಕ್ಕಕ್ಕಾಗುತ್ತೆ?
ಹಾಂ.
ಇಲ್ಲಿ ನೋಡ್ರಿ.
ಹ್ಮ್ ಹ್ಮ್ ಹ್ಮ್
ನೋಡ್ರಿ, ನೀವು ಇಲ್ಲಿ ನೋಡ್ರಿ, ಇದ್ರ ಮೇಲೆ ಮೋಟ್ರ್ ಇಕ್ಕಕ್ಕಾಗುತ್ತೋ ಅಥವಾ ಇಲ್ಲಿ ಕಲ್ ನೋಡ್ರಿ, ಇಲ್ಲಿ ನೋಡ್ರಿ, ಜಾಗ ನೋಡ್ರಿ, ಇಲ್ಲಿ ನೋಡ್ರಿ.
Okay. ಏನಿಲ್ಲ.
ನೀವು ಇದು ಮಾಡಿ ಸರ್, ಇಲ್ಲಿ ನೋಡ್ರಿ.
ಹೌದು.
ಕಲ್ಲಿರೋದು.
ಹೌದು.
ಆ ಕಲ್ ಮೇಲೆ ಅದು ಹೆಂಗ್ ಸರ್ ಮೋಟ್ರ್ ಇಕ್ಕಕ್ಕಾಗುತ್ತೆ ಸರ್?
ಹೌದೌದು.
ಯಾಕಂದ್ರೆ ಇಲ್ಲಿ ಇವಾಗ ನಿಂತ್ಕೊಂತಿದ್ದು ಮೋಟ್ರ್ ಸೌಂಡ್, ಯಾಕಂದ್ರೆ ಈ ಜಾಗದಲ್ಲಿ ಕರೆಂಟ್ ಇಲ್ಲಲ್ಲ ಸರ್.
ಹಾ.
ಮೋಟ್ರ್ ಇಕ್ಕಕ್ಕ ಕರೆಂಟ್ ಎಲ್ಲಿಂದ ಸರ್ ತಗೊಂಬರೋಣ ನಾವು?
ಓಕೆ ಓಕೆ ಹಾಂ.
ಯಾಕಂದ್ರೆ ನಾಲ್ಕು ಬಲ್ಬ್ ಉರಿದ್ರೆ ಇಲ್ಲಿ ಕಷ್ಟ. ಅಂತದ್ರೊಳಗಡೆ ಮೋಟ್ರ್ ಇಕ್ಬಿಟ್ಟು ನಾವು ಕರೆಂಟ್ ಎಲ್ಲಿಂದ ಸರ್ ಫಿಕ್ಸ್ ಮಾಡಕ್ಕಾಗುತ್ತೆ?
ಯಾಕಂದ್ರೆ ತುಂಬಾ ಕಮೆಂಟ್ಸ್ ಬರ್ತಾ ಇದೆ, ಇದು ಹೆಂಗ್ ತಿರುಗುತ್ತೆ, ಮೋಸ ಇದು, ಅದು ಇದು ಅಂತ. ಆದ್ರಿಂದ
ಅವ್ರ ಮೇಲೆ ನಂಬಿಕೆ ಸರ್. ಯಾಕಂದ್ರೆ ಒಂದು ಅಮ್ಮ ಅನ್ನೋದು ಇವಾಗ ನಾನು ಆವಾಗ್ಲೇ ಹೇಳ್ದೆ, ನಂಬಿಕೆ ಎಷ್ಟಿರುತ್ತೋ ಅದು ಇಲ್ಲೇ ಗೊತ್ತಾಗುತ್ತೆ ಅವ್ರ ನಂಬಿಕೆ ಏನನ್ನೋದು.
ಹ್ಮ್ Okay
two hundred percent ಇದ್ರ ಮೇಲೆ ಕೂತ್ಕೊಂತ ಇದ್ದಂಗೆ ಒಂದೇ ಇದ್ರಲ್ಲಿ ಒಂದು ರಿಸಲ್ಟ್ ಕೊಟ್ಬಿಡುತ್ತೆ ಅದು.
ಹ್ಮ್. ಓಕೆ.
ಯಾಕಂದ್ರೆ ಅದ್ರ ಮೇಲೆ ಕೂತ್ಕೊಂಡು ಕೂತ್ಕೊಳ್ಳೋದೇ ವಿತ್ ಇನ್ ಸೆಕೆಂಡ್. ಕೆಲವೊಬ್ರಿಗೆ ಸ್ವಲ್ಪ ಟೈಮ್ ತಗೊಳುತ್ತೆ, ಯಾಕಂದ್ರೆ ಅವ್ರ ಕಷ್ಟಕ್ಕೆ ತಕ್ಕ ತಿರುಗುತ್ತೆ. ಕೆಲವೊಬ್ರು ಕೂತ್ಕೊಂತ ರಪ್ಪನ್ ತಿರುಗುತ್ತೆ.
ಓಕೆ ಗುರು.
ಕೆಲವೊಬ್ರು ನೆತ್ತಿ ಎಸೀತೈತೆ.
ಹೌದು.
ಕೆಲವೊಬ್ರಿಗೆ ಎಸೆಲ್ ನಿಧಾನ.
ಓಕೆ.
ಅದೆಲ್ಲ ಅಮ್ಮನ ಪವಾಡ ಸರ್.
ಓಕೆ.